ನಮಸ್ತೆ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಯ್ಟೀನ್ ಡಿಜಿಟಲ್. ನಾನು ರಘುರಾಜ್. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಆಗಾಗ ನಾವು ಗಮನಿಸ್ತಾ ಇರ್ತೀವಿ, ಬೃಹತ್ ಆಗಿರ್ತಕ್ಕಂಥ ಒಂದು ಎತ್ತುಗಳ ಜಾತ್ರೆಯನ್ನ ಆ- ಆಗ್ತಾ ಇರೋದನ್ನ ನಾವು ಗಮನಿಸಿದೀವಿ. ಅದೇ ರೀತಿಯಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ತೊರ್ನಹಳ್ಳಿ ಗ್ರಾಮದಲ್ಲಿ ನಡೀತಕ್ಕಂಥ ಶ್ರೀ ಸಫಲಾಂಬ ದೇವಿ ಏನು ರಾಸುಗಳ ಜಾತ್ರೆ ಸಾಕಷ್ಟು ಹೆಸರುವಾಸಿಯನ್ನ ಪಡೆದಿರ್ತಕ್ಕಂಥ ಜಾತ್ರೆ. ಕಳೆದ ಹತ್ತಾರು ವರ್ಷಗಳಿಂದ ಈ ಒಂದು ಜಾತ್ರೆಯನ್ನ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಸ್ಥರು ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಈ ಒಂದು ಜಾತ್ರೆಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ರಾಸುಗಳ ಮಾರಾಟ ಇಲ್ಲಿ ಆಗುತ್ತೆ. ಅದೇ ನಿಟ್ಟಿನಲ್ಲಿ ನೋಡೋದಾದ್ರೆ ಇದೀಗ ದಾಖಲೆ ಮೊತ್ತಕ್ಕೆ ಏನು ತೊರ್ನಹಳ್ಳಿ ಗ್ರಾಮದ ಸಫಲಾಂಬ ದೇವಿ ಜಾತ್ರೆಯಲ್ಲಿ ಈಗ ರಾಸುಗಳು ದಾಖಲೆ ಮೊತ್ತಕ್ಕೆ ಮಾರಾಟ ಆಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಏನು ಕಳೆದ ವಾರ ಅಂದ್ರೆ ತುಮಕೂರಿನ ಕುಣಿಗಲ್ ತಾಲೂಕಿನಲ್ಲಿ ಹದಿನೈದು ಲಕ್ಷಕ್ಕೆ ಒಬ್ಬರಿಂದ ಹದಿನೈದು ಲಕ್ಷಕ್ಕೆ ಖರೀದಿ ಮಾಡಿರ್ತಕ್ಕಂಥ ರಾಸುಗಳನ್ನ ಇದೀಗ ಒಂದು ತೊರ್ನಹಳ್ಳಿಯ ಸಫಲಾಂಬ ದೇವಿ ರಾಸುಗಳ ಜಾತ್ರೆಯಲ್ಲಿ ಹದಿನಾರು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಹಣಕ್ಕೆ ಮಾರಾಟ ಮಾಡುವ ಮೂಲಕ ದಾಖಲೆ ಮೊತ್ತಕ್ಕೆ ಇದೀಗ ಈ ಒಂದು ರಾಸುಗಳು ಮಾರಾಟ ಆಗಿರ್ತಕ್ಕಂಥದ್ದು ಈ ಒಂದು ಜಾತ್ರೆಯ ವಿಶೇಷತೆ ಅಂತಾನು ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈ ಒಂದು ಏನು ಸಫಲಾಂಬ ದೇವಿಯ ಒಂದು ಜ- ರಾಸುಗಳ ಜಾತ್ರೆ ಇದೆ, ಹನ್ನೊಂದು ದಿನಗಳ ಕಾಲ ನಡೆಯುತ್ತೆ. ಅಂದ್ರೆ ಇವತ್ತಿಗೆ ನಾಲ್ಕನೇ ದಿನ ಈ ಒಂದು ಜಾತ್ರೆ ನಡೀತಾ ಇದೆ. ಈ ಒಂದು ಜಾತ್ರೆಯಲ್ಲಿ ವಿಶೇಷ ವಿಶೇಷತೆ ಏನು ಅಂತ ಹೇಳಿದ್ರೆ, ಸುಮಾರು ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಇಲ್ಲಿ ರಾಸುಗಳನ್ನ ಮಾರಾಟ ಮಾಡ್ಲಿಕ್ಕೆ ಬರ್ತಾರೆ. ಜೊತೆಗೆ ಅಲ್ಲಿ ಕೊಂಡ್ಕೊಳ್ತಕ್ಕಂತ ದಳ್ಳಾಳಿಗಳು ಮತ್ತೆ ರೈತರು ಕೂಡ ಬರ್ತಾರೆ. ಜೊತೆಗೆ ಆಂಧ್ರ ಮತ್ತೆ ತಮಿಳುನಾಡು ಒಂದು ಭಾಗದಿಂದಲೂ ಕೂಡ ರೈತರು ಜೊತೆಗೆ ದಳ್ಳಾಳಿಗಳು ಇಲ್ಲಿ ಇರ್ತಕ್ಕಂಥ ರಾಸುಗಳನ್ನ ನೋಡ್ಲಿಕ್ಕೂ ಬರ್ತಾರೆ, ಜೊತೆಗೆ ಕೊಂಡೊಯ್ಲಿಕ್ಕೂ ಕೂಡ ಇಲ್ಲಿ ಬರ್ತಾ ಇರುವಂತದ್ದು. ಈಗ ನಾವು ಗಮನಿಸಬಹುದು, ನಿತ್ಯ ಇಲ್ಲಿ ಅಂದ್ರೆ ಈ ಜಾತ್ರೆ ನಡೆಯುವಂತಹ ಹನ್ನೊಂದು ದಿನಗಳಲ್ಲೂ ಕೂಡ ವಿಶೇಷವಾಗಿ ರಾಸುಗಳ ಮೆರವಣಿಗೆ ಇಲ್ಲಿ ಸಾಕಷ್ಟು ಹೈಲೈಟ್ ಆಗಿರ್ತಕ್ಕಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಒಂದು ರಾಸುಗಳ ಪ್ರದರ್ಶನ ಏನಿದೆ ಅದು ಸಾಕಷ್ಟು ದಷ್ಟಪುಷ್ಟವಾಗಿರ್ತಕ್ಕಂಥ ಎತ್ತುಗಳ ಒಂದು ಪ್ರದರ್ಶನ ಇಲ್ಲಿ ಇಟ್ಟಿರ್ತಾರೆ. ಜೊತೆಗೆ ದಿನನಿತ್ಯಲೂ ಕೂಡ ತಮ್ಮ ತಮ್ಮ ರಾಸುಗಳಿಗೆ ವಿವಿಧ ರೀತಿಯಲ್ಲಿ ಏನು ಬಣ್ಣ ಬಣ್ಣದ ವಸ್ತುಗಳಿಂದ ಅಲಂಕಾರವನ್ನು ಮಾಡಿ ಈ ಒಂದು ಸಫಲಾಂಬ ದೇವಿಯ ಸುತ್ತ ಇರ್ತಕ್ಕಂಥ ಒಂದು ರಸ್ತೆ ಏನಿದೆ ಆ ರಸ್ತೆ ಎರಡೂ ಬದಿಯಲ್ಲೂ ಕೂಡ ಈ ಒಂದು ರಾಸುಗಳನ್ನ ಮೆರವಣಿಗೆ ಮಾಡ್ತಾರೆ. ಈ ಒಂದು ಮೆರವಣಿಗೆ ಕೂಡ ಬಹಳಷ್ಟು ವಿಶೇಷತೆಯಿಂದ ಕೂಡಿದೆ. ನಾವು ಗಮನಿಸಬಹುದು, ಯಾವ್ದಾದ್ರು ಗ್ರಾಮದಲ್ಲಿ ಆ, ದೊಡ್ಡ ದೊಡ್ಡ ಹಬ್ಬಗಳಾದ್ರೆ, ಮೆರವಣಿಗೆ ಆದ್ರೆ ಜಾನಪದ ಕಲಾ ತಂಡಗಳ ಜೊತೆಗೆ ಒಂದು ವಾದ್ಯಗೋಷ್ಠಿ ಇದೆ, ಇಂಥದ್ದೆಲ್ಲ ನಾವು ಬಳಸ್ತೀವಿ. ಅಂಥದ್ದನ್ನೇ ಕೂಡ ತಮ್ಮ ಒಂದು ರಾಸಿ ಪ್ರೀತಿಯಿಂದ ಸಾಕು ಸಲಹಿ ಇರ್ತಕ್ಕಂಥ ರಾಸುಗಳಿಗೂ ಕೂಡ ಏನು ತಮ್ಮ ಮಾಲೀಕರೇನಿದ್ದಾರೆ ಅವರು ವಿಶೇಷವಾಗಿ ಬಣ್ಣ ಬಣ್ಣಗಳಿಂದ ಸಿಂಗಾರ ಮಾಡಿ, ಜೊತೆಗೆ ಏನು ಜಾನಪದ ನೃತ್ಯ ಕಲಾ ತಂಡಗಳು ಜೊತೆಗೆ ಏನು ಆ, ಒಂದು ತಮಟೆ ವಾದ್ಯ ಈ ಒಂದು ಸ- ಸಮೇತವಾಗಿ ರಸ್ತೆಯಲ್ಲಿ ಒಂದು ಮೆರವಣಿಗೆಯನ್ನ ಮಾಡ್ತಾರೆ. ಇದು ನೋಡ್ಲಿಕ್ಕೆ ಬಹಳಷ್ಟು ಚಂದವಾಗಿರುತ್ತೆ. ಗ್ರಾಮೀಣ ಸೊಗಡು ಸೊಗಡು ಮರೆಯಾಗ್ತಾ ಇದೆ ಅಂತಕ್ಕಂತ ಒಂದು ಕೂಗೇನಿದೆ ಆಗಾಗ ಕೇಳಿ ಬರ್ತಾ ಇರುತ್ತೆ. ಅದೇ ಒಂದು ನಿಟ್ಟಿನಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಏನು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಸಫಲಾಂಬ ದೇವಿಯ ಈ ಒಂದು ರಾಸುಗಳ ಜಾತ್ರೆಯಲ್ಲಿ ಇದೆಲ್ಲವನ್ನು ಕೂಡ ನಾವು ಗಮನಿಸಬಹುದಾಗಿರುತ್ತೆ. ಹೋಬಳಿಯ ಕಾಂಗ್ರೆಸ್ ಮುಖಂಡ ಆಗಿರ್ತಕ್ಕಂಥ ವೆಂಕಟೇಶ್ ಗೌಡ ಅವರು ಕಳೆದ ಒಂದು ಹತ್ತು ದಿನಗಳ ಹಿಂದೆ ಏನು ತುಮಕೂರಿನಲ್ಲಿ ಹದಿನೈದು ಲಕ್ಷ ಏನು ಬೃಹತ್ ಮೊತ್ತದ ಒಂದು ಬಂಡವಾಳವನ್ನ ಹಾಕಿ ಎರಡು ರಾಸುಗಳನ್ನ ಖರೀದಿ ಮಾಡಿದ್ರು. ಈ ಒಂದು ರಾಸುಗಳನ್ನ ಅವರು ಕೆಂಗೇರಿ ಮೂಲದ ನಾಗೇಶ್ ಎಂಬತಕ್ಕಂಥವ್ರಿಗೆ ಹದಿನಾರು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಹಣಕ್ಕೆ ಮಾರಾಟ ಮಾಡಿರುವಂತದ್ದು. ಜೊತೆಗೆ ಮತ್ತೊಂದು ಜೊತೆಯ ರಾಸುಗಳನ್ನು ಕೂಡ ಹತ್ತು ಲಕ್ಷ ಮೊತ್ತಕ್ಕೆ ಮಾರಾಟ ಮಾಡಿರುವಂತದ್ದು. ಖಂಡಿತ ಇವು ಎರಡು ಬೆಲೆ ಏನಿದೆ ಅದು ಮೊತ್ತ ಆಗಿರುತ್ತೆ. ಜೊತೆಗೆ ರಾಜ್ಯದಲ್ಲೇ ಮೊದಲನೇ ಬಾರಿಗೆ ಒಂದು ಜೋಡಿ ಎತ್ತುಗಳೇನಿದೆ ಅದು ಇಷ್ಟು ದೊಡ್ಡ ಮೊತ್ತಕ್ಕೆ ಮಾರಾಟವಾಗಿರುವಂತದ್ದು ಇದೇ ಮೊದಲು ಅಂತಕ್ಕಂಥ ವಿಚಾರ ಕೂಡ ಈಗ ಬೆಳಕಿಗೆ ಬಂದಿರುವಂತದ್ದು. ಇನ್ನು ಏನಂತ ಹೇಳಿದ್ರೆ ಈ ಒಂದು ಜಾತ್ರೆಯಲ್ಲಿ ನಾವು ಗಮನಿಸಬಹುದು, ನಿತ್ಯ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಏನು ಜನರು ಬರ್ತಾರೆ. ಬೇರೆ ಬೇರೆ ಕಡೆಯಿಂದ ರಾಸುಗಳನ್ನು ಕೂಡ ನೋಡ್ಲಿಕ್ಕೆ ಬರ್ತಾರೆ. ಜೊತೆಗೆ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಂತ ವಸ್ತುಗಳನ್ನು ಕೂಡ ನೋಡ್ಲಿಕ್ಕೆ ಬರ್ತಾರೆ. ರಾಸುಗಳ ಪ್ರದರ್ಶನಕ್ಕೆ ಅಂತ ಏನು ಕಳೆದೊಂದು ವಾರದಿಂದ ರಾಸುಗಳ ಮಾಲೀಕರು ಸಾಕಷ್ಟು ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ. ಅಲ್ಲಿ ನಾವು ಗಮನಿಸಬಹುದು, ಬಣ್ಣ ಬಣ್ಣದ ಒಂದು ಟೆಂಟ್ ಗಳನ್ನು ಹಾಕುವಂಥದ್ದು, ಬಣ್ಣ ಬಣ್ಣದ ಒಂದು ಪೆಂಡಾಲ್ಗಳನ್ನು ಹಾಕುವಂಥದ್ದು, ಇಂತಹ ಒಂದು ಬಗೆ ಬಗೆಯಾಗಿ ಆ ಟೆಂಟ್ಗಳನ್ನು ಹಾಕಿ ತಮ್ಮ ಬಳಿ ಇರ್ತಕ್ಕಂಥ ರಾಸುಗಳನ್ನ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಜೊತೆಗೆ ಆ ಒಂದು ರಾಸುಗಳಿಗೆ ಪ್ರತಿನಿತ್ಯ ಸಿಂಗಾರವನ್ನು ಕೂಡ ಮಾಡ್ತಾರೆ. ಹಾಗಾಗಿನೇ ಈ ಒಂದು ರಾಸುಗಳು ನೋಡ್ಲಿಕ್ಕೂ ಕೂಡ ಬಹಳಷ್ಟು ಒಂದು ಆಕರ್ಷಣೀಯವಾಗೂ ಕೂಡ ಹೊರಗೆ ಕಾಣುತ್ತೆ. ಮತ್ತೆ ಇಲ್ಲಿ ಸಾಕಷ್ಟು ತಳಿಗಳ ಒಂದು ರಾಸುಗಳನ್ನು ಕೂಡ ಇಟ್ಟಿರ್ತಾರೆ. ಹಾಗಾಗಿನೇ ಈ ಒಂದು ಪ್ರತಿಷ್ಠೆಯ ಪ್ರಶ್ನೆ ಆಗಿ ಕೆಲವರು ಕೃಷಿ ಮಾಡ್ತಕ್ಕಂತ ಏನು ಹಣ ಉಳ್ತಕ್ಕಂತ ಕೃಷಿಕರೇನಿದ್ದಾರೆ ಅವರು ಈ ಒಂದು ರಾಸುಗಳನ್ನ ಕೊಳ್ಳಿಕ್ಕೆ ಮುಗಿ ಬೀಳ್ತಾರೆ. ಮತ್ತೆ ಇದು ರಾಸುಗಳನ್ನ ಕೊಳ್ತಕ್ಕಂತ ಒಂದು ವಿಧಾನ ಕೂಡ ಸಾಕಷ್ಟು ಒಂದು ಗಮನ ಸೆಳೆಯುತ್ತೆ. ಲಕ್ಷಾಂತರ ರೂಪಾಯಿ ಹಣವನ್ನ ತಗೊಂಡ್ಬರ್ತಾರೆ, ಈ ಒಂದು ರಾಸುಗಳನ್ನ ಕೊಂಡೊಯ್ತಾರೆ. ಎಲ್ಲ ಕೂಡ ವಿಶೇಷವನ್ನ ನಾವು ಮಾಲೂರು ತಾಲೂಕಿನ ಒಂದು ತೊರ್ನಹಳ್ಳಿ ಗ್ರಾಮದ ಸಫಲಾಂಬ ದೇವಿ ಒಂದು ರಾಸುಗಳ ಜಾತ್ರೆಯಲ್ಲಿ ಗಮನಿಸಬಹುದು. ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ತೊರ್ನಹಳ್ಳಿ ಗ್ರಾಮದ ಸಫಲಾಂಬ ದೇವಿ ಒಂದು ರಾಸುಗಳ ಜಾತ್ರೆ ಈ ಬಾರಿ ಸಾಕಷ್ಟು ವಿಶೇಷಗಳಿಂದ ಕೂಡಿರ್ತಕ್ಕಂಥದ್ದು. ಕಳೆದ ಒಂದು ಎರಡು ವರ್ಷಗಳಿಂದ ಈ ಒಂದು ಜಾತ್ರೆ ಕಳೆಗುಂದಿತ್ತು ಅಂತಾನೆ ಹೇಳಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಏನು ಸುಮಾರು ಇನ್ನೂರಕ್ಕೂ ಹೆಚ್ಚು ರಾಸುಗಳ ಮಾಲೀಕರು ತಮ್ಮ ಬಳಿ ಇರ್ತಕ್ಕಂಥ ಹತ್ತಾರು ಒಂದು ರಾಸುಗಳನ್ನ ಪ್ರದರ್ಶನಕ್ಕೆ ಇಟ್ಟಿರೋದು ಇದು ಇಟ್ಟಿದ್ದಾರೆ. ಜೊತೆಗೆ ಲಕ್ಷ ಲಕ್ಷ ಒಂದು ವಹಿವಾಟು ಕೂಡ ಆಗ್ತಾ ಇದೆ. ಆದ್ರೆ ಇದೇ ಮೊದಲ ಬಾರಿಗೆ ಸುಮಾರು ಹದಿನಾರು ಪಾಯಿಂಟ್ ಇಪ್ಪತ್ತೈದು ಲಕ್ಷಕ್ಕೆ ರಾಸುಗಳನ್ನ ಮಾರಾಟ ಮಾಡುವ ಮೂಲಕ ಏನು ಟೇಕಲ್ ಮೂಲದ ಏನು ಕಾಂಗ್ರೆಸ್ ಮುಖಂಡ ಆಗಿರ್ತಕ್ಕಂಥ ವೆಂಕಟೇಶ್ ಅವರು ಹೊಸದಾದ ದಾಖಲೆಯನ್ನು ಕೂಡ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ನಿಟ್ಟಿನ ಮಾತನಾಡಿದ್ದಾರೆ. ಅವರು ಸಾಕಷ್ಟು ಒಂದು ವರ್ಷಗಳಿಂದ ತಮ್ಮ ಒಂದು ಪೂರ್ವಿಕರು ಏನು ರಾಸುಗಳನ್ನ ಬೆಳೆಸ್ತಾ ಏನು ಪೂಜೆ ಸಲ್ಲಿಸ್ತಾ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಕೂಡ ರಾಸುಗಳ ಒಂದು ಬೆಳವಣಿಗೆ ಮತ್ತೆ ರಾಸುಗಳನ್ನ ಸಾಕಾಣಿಕೆ ಬಗ್ಗೆ ಸಾಕಷ್ಟು ಅರಿವನ್ನ ಮೂಡಿಸ್ತಾ ಇದೀವಿ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ರಾಸುಗಳನ್ನ ರಾಸುಗಳ ಸಂತತಿಯನ್ನ ಕಾಪಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಮತ್ತೆ ಜಾತ್ರೆಗೆ ಬಂದಿರ್ತ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂಥ ರೈತರು ಕೂಡ ಏನು ಲಕ್ಷಾಂತರ ರೂಪಾಯಿ ಬಂಡವಾಳವನ್ನ ಹಾಕಿ ಈ ಒಂದು ರಾಸುಗಳನ್ನ ಖರೀದಿ ಮಾಡಿದ್ದಾರೆ. ಅವರು ಕೂಡ ಮಾತನಾಡಿದ್ದಾರೆ, ಈ ಬಾರಿ ಕೊಂಚ ರಾಸುಗಳ ಬೆಲೆಯಲ್ಲಿ ಹೆಚ್ಚಾಗಿದೆ, ಆದ್ರೂ ಕೂಡ ನಾವು ರಾಸುಗಳನ್ನ ಕೊಂಡಿದೀವಿ, ನಮ್ಗೆ ಸಾಕಷ್ಟು ಒಂದು ಖುಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ರೈತರು ಕೂಡ ಹೇಳ್ತಾ ಇರುವಂತದ್ದು.
ಪ್ರಥಮ ಬಾರಿಗೆ ನಾವು ಈ ವರ್ಷ ಚಪ್ರ ಹಾಕಿ ಈ ಜಾತ್ರೆಗೆ ಎತ್ತು ಹೋರಿ ಕಟ್ಟಿರ್ತೀವಿ.
ಇದರಲ್ಲಿ ನಮ್ಮದು ಒಂಬತ್ತು ಜೊತೆ ಇರ್ತದೆ. ಅದರಲ್ಲಿ ಒಂಗೋಲು ಒಂಗೋಲು ಹೋರಿ ಕೂಡ ತುಂಬ ವಿಶೇಷತೆ. ಯಾವುದೇ ಚಪ್ಪರದಲ್ಲಿ ಒಂಗೋಲು ಹೋರಿ ಕಟ್ಟಿಲ್ಲ. ನಮ್ಮ ಸಂತೋಷ್ ಅಣ್ಣ ಅವರ ಬ್ರದರ್ ಆದಂಥ ಶ್ರೀಯುತ ಪ್ರಕಾಶ್ ಅವರು ಆಲ್ನಾಯಕ್ನಹಳ್ಳಿ ಸೆಂಟ್ರಲ್ ಜೈಲ್ ಹತ್ರ ಆಲ್ನಾಯಕ್ನಹಳ್ಳಿ ಅಂತ ಆ ಊರಲ್ಲಿ, ಅದು ತುಂಬ ಸಿಟಿ. ನಮ್ಮ ಕಡೆ ಎಲ್ಲ ಇವಾಗ ಏನಾಗಿದೆ, ಹಳ್ಳಿ ಡೆವಲಪ್ ಆಗ್ಬಿಟ್ಟು ಸಿಟಿ ಥರ ಆಗ್ಬಿಟ್ಟಿದೆ. ಹೋರಿ ಕಟ್ಟೋದಕ್ಕೆ ಯಾವುದೇ ರೀತಿಯಾದಂಥ ಅನುಕೂಲಗಳು ಕಡಿಮೆ ಆಗಿದೆ. ಆದ್ರೂ ನಾವು ಬಿಡ್ದಿರ ಇದನ್ನು ಮುಂದುವರಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕಾಗಿ ಹಳ್ಳಿಕಾರ್ ಮತ್ತು ಈ ನಮ್ಮ ಯಾವುದೇ ತಳಿ ಆಗಲಿ ಒಂದು ಗೋವನ್ನು ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಿಂದ ನಾವು ಈ ಪ್ರಯತ್ನವನ್ನು ಮಾಡಿ ಕಟ್ಟಿರ್ತೀವಿ. ತುಂಬ ವಿಜೃಂಭಣೆಯಿಂದ ನಿನ್ನೆ ಒಂಬತ್ತು ಜೋಡಿಗಳ ಮೆರವಣಿಗೆ ಮಾಡಿರ್ತೀವಿ. ನಮ್ಮ ಹತ್ರ ಇವಾಗ ಹನ್ನೆರಡು ಲಕ್ಷದ್ದು ಇದೆ, ಎಂಟು ಲಕ್ಷದ ಜೊತೆ ಇದೆ, ಐದು ಲಕ್ಷದಿದೆ. ಅದು ಬೆಲೆ ಯಾವುದು, ಅದು ಹೈಟು ವೆಯ್ಟು ಅದು ಗುಣಮಟ್ಟಕ್ಕೆ ತಕ್ಕವಾದಂಥ ರೀತಿಯಲ್ಲಿ ಬೆಲೆ ಇರ್ತದೆ. ನಾವು ಇದೇ ಇಷ್ಟೇ ಬೆಲೆ ಬಾಳ್ತದೆ ಅಂತ ಯಾವುದನ್ನು ನಾವು ಡಿಸೈಡ್ ಮಾಡೋದಕ್ಕಾಗಲ್ಲ.
ಇದೇ ಎತ್ತು ಎಪ್ಪತ್ತೈದು ಸಾವಿರ ತೊಗೊಂಡಿದ್ದೀವಿ. ವರ್ಷ ವರ್ಷವೂ ಬರ್ತೀವಿ ನಾವು, ಮೂವತ್ತು ನಲ್ವತ್ತು ವರ್ಷದ ಜಾತ್ರೆ. ಈ ಸಲ ತುಂಬ ಚೆನ್ನಾಗಿತ್ತು. ಮೊನ್ನೆ ವರ್ಷಕ್ಕಿಂತ ಈ ಸಲ ತುಂಬ ಚೆನ್ನಾಗಿತ್ತು ಜಾತ್ರೆ. ನಾವು ಸುಮಾರು ನಲ್ವತ್ತು ವರ್ಷದಿಂದ ಬರ್ತಾಯಿದ್ದೀವಿ ಸರ್. ಆಂಧ್ರ, ತಮಿಳ್ನಾಡು, ಚ ಮಂಡ್ಯ, ಮೈಸೂರು ಆ ಕಡೆಯಿಂದೆಲ್ಲ ಬರುತ್ತೆ ಇಲ್ಲಿಗೆ. ಇಲ್ಲಿಂದ ಅಲ್ಲಿಂದ ಬರ್ತಾರೆ, ತಗೊಂಡೋಗ್ತಾರೆ, ಅಲ್ಲಿಂದ ಹಾಕ್ಕೊಂಡು ಬರ್ತಾರೆ ಇಲ್ಲಿಗೆ. ಘಾಟಿ ಘಾಟಿ ಇದೆಯಲ್ಲ, ಸುಬ್ರಹ್ಮಣ್ಯ ಘಾಟಿ ಇದೆಯಲ್ಲ, ಘಾಟಿ, ಚುಂಚನಗಿರಿ, ಮದ್ದೂರು, ಬಸವನಗುಡಿ, ಹಾಂ ಹಾಂ ಹಸುಗಳ ಜಾತ್ರೆನೇ, ಹ್ಞೂ ಚಿತ್ರಾವತಿ ಫೇಮಸ್ ಅಂದರೆ ಮಾಗಡಿ. ಹೌದು ಸರ್, ಜಾಸ್ತಿ ಆಗಿದೆ.
ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ. ಹೋದ ವರ್ಷ ನಮ್ಮ ಎತ್ತುಗಳಿಂದ ನಾವು ಇಲ್ಲಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದು ಎರಡನೇ ವರ್ಷ ನಾವು ನಾವು ಸ್ವಂತ ಎತ್ತುಗಳನ್ನ ಕಟ್ಟಿ ಹೋರಿಗಳನ್ನ ಜಾತ್ರೆ ಮಾಡ್ತಾ ಇರೋದು. ಅವಾಗ್ಲಿಂದ ಈ ಜಾತ್ರೆ ನಮಗೆ ಸ್ಪೆಷಲ್ ಅನಿಸ್ತಾ ಇದೆ. ತುಂಬ ವಿಜೃಂಭಣೆಯಿಂದ ಈ ಸಲ ತುಂಬ ಜೋರಾಗಿ ಮಾಡಿದ್ದೀವಿ ಈ ಜಾತ್ರೆ. ಈ ಸಲ ಈ ಜಾತ್ರೆಗೋಸ್ಕರ ಹದಿನೈದು ಲಕ್ಷದ ಹೋರಿಗಳನ್ನ ತಗೊಂಬಂದಿದ್ರಿ. ಇವಾಗ ಅದನ್ನು ಮೆರವಣಿಗೆ ಮಾಡಿದ್ರಿ ಇವತ್ತು. ಎಲ್ಲ ಇದು ಹೋರಿಗಳಿಗೆಲ್ಲ ಒಳ್ಳೆ ಶೃಂಗಾರ ಮಾಡಿ ತುಂಬ ಚೆನ್ನಾಗಿ ಇದು ಜಾನಪದ ಕಲಾವಿದರನ್ನ ಕರೆಸಿ ಮೆರವಣಿಗೆ ಮಾಡಿದ್ದೀವಿ. ತುಂಬ ಚೆನ್ನಾಗಾಯಿತು. ಇದೆಲ್ಲದಕ್ಕೂ ನಮ್ಮ ಕುಟುಂಬದವ್ರ ಸಹಕಾರನೂ ಇದೆ, ಅವರಿಂದನೂ ನಾವು ಇಷ್ಟು ಮೆರವಣಿಗೆ ಎಲ್ಲ ಮಾಡೋಕ್ಕೆ ಸಾಧ್ಯ ಆಯ್ತು. ಈಗ ನಾಲ್ಕು ಜೊತೆ ನಾಲ್ಕು ಜೊತೆಗಳಿರೋದು ಇವಾಗ ಇವಾಗ ಜಾತ್ರೆಗೆ ಅಂತ ಕಟ್ಟಿರೋದು. ಮಾರಾಟ ಈಗ ಆಗಲೇ ಕೇಳ್ತಾ ಇದ್ದಾರೆ ಎಲ್ಲ. ಇವಾಗ ವ್ಯಾಪಾರ ನಡಿಬೋದೇನೋ ಮೋಸ್ಟ್ಲಿ ಗೊತ್ತಿಲ್ಲ. ಎಲ್ಲ ಕೇಳ್ತಾ ಇದ್ದಾರೆ ತಗೊಂಡೋಗಕ್ಕೆ. ಒಂದೇ ಕ ಮನೆಗೆ ಬಂದ್ಬಿಟ್ಟಿದ್ರು ತಗೊಂಡೋಗಕ್ಕೆ. ಜಾತ್ರೆಗೋಸ್ಕರ ನಾವು ಇಲ್ಲೇ ಇಟ್ಕೊಂಡಿದೀವಿ. ನಾ ಇವಾಗ ನೋಡ್ಬೇಕು ಏನು ಮಾಡ್ತಾರೆ.
ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಸಫಲಾಂಬದೇವಿ ಜಾತ್ರೆ ಏನಿದೆ, ಹನ್ನೊಂದು ದಿನಗಳ ಜಾತ್ರೆ ಸಾಕಷ್ಟು ವೈಭವದಿಂದ ಇದೀಗ ಆರಂಭವಾಗಿದೆ. ಇನ್ನು ಸುಮಾರು ಒಂದು ಆರು ದಿನಗಳ ಕಾಲ ಈ ಒಂದು ಜಾತ್ರೆ ಮುಂದುವರಿಯುತ್ತೆ. ಎಲ್ಲರೂ ಕೂಡ ಈ ಒಂದು ಜಾತ್ರೆಯನ್ನ ಕಣ್ತುಂಬಿಕೊಳ್ಳಬಹುದಾಗಿದೆ. Raghuraj, news eighteen, Kolar.